ಮೊನ್ನೆ 2ನೇ ತಾರೀಕಿಗೆ 36,789 ಮನೆ ಕೊಟ್ಟಿದ್ದೀವಿ. ನಾವು ಕಮಿಟ್ಮೆಂಟ್ ಇರ್ಲಿಲ್ಲ, ಅದು ನಾವು ಯಾವತ್ತೂ ಘೋಷಣೆನೂ ಮಾಡಿಲ್ಲ. ಇದು 6ನೇ ಗ್ಯಾರಂಟಿ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಅಂದ್ರೆ 10 ವರ್ಷದಿಂದ ಒಂದ್ ಮನೆ ಕೊಡಕ್ಕೆ ಸಾಧ್ಯ ಆಗಿಲ್ಲ. 2015, 16, 17, 18 ಸ್ಯಾಂಕ್ಷನ್ ಆಗಿರೋದು ಮನೆಗಳು ಬಿಟ್ಟು ಬಿಜೆಪಿಯವರು ಒಂದ್ ಮನೆ ಕೊಡಕ್ಕೆ ಸಾಧ್ಯ ಆಗಿಲ್ಲ. ಟೋಟಲ್ 1,80,253 ಮನೆಗಳು ಒಂದ್ ಮನೆ ಕೊಡಕ್ಕೆ ಸಾಧ್ಯ ಆಗಿಲ್ಲ. ಚುನಾವಣೆ ಟೈಮಲ್ಲಿ ಏನು ಘೋಷಣೆನೂ ಮಾಡಿಲ್ಲ. ಮುಖ್ಯಮಂತ್ರಿಗಳು ಪಕ್ಷ ನನ್ನ ಮೇಲೆ ಜವಾಬ್ದಾರಿ ಕೊಂಡು ಗಮನಕ್ಕೆ ಬಂದಾದ್ಮೇಲೆ ನಾನು ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ 10 ವರ್ಷದಿಂದ ತಮ್ಮ ಕಾಲದಲ್ಲೇ ತಾವು ಹಿಂದೆ ಮುಖ್ಯ ಇರೋದು, ಅದಾದ್ಮೇಲೆ ಯಾರೂ ಮನೆ ಕೊಡಕ್ ಸಾಧ್ಯ ಆಗ್ಲಿಲ್ಲ, ಸ್ಯಾಂಕ್ಷನ್ ಮಾಡಿದ್ದು. ಆಮೇಲೆ ಒಂದ್ ಮನೆ ಕೊಡಲ್ಲಿದ್ದಾರೆ ಕಾರಣ ಅಂದೆ ಆದ್ರೂ ಒಂದ್ ಮನೆ ಕಟ್ಟಬೇಕಾದ್ರೆ ಲಕ್ಷದಲ್ಲಿ ಕೇಂದ್ರ ಸರ್ಕಾರದಿಂದ 1 ವರ್ಷ 20,000 ಜನರಲ್ ಕೊಡ್ತೀವಿ, SC ST ಇದ್ರೆ 2 ಲಕ್ಷ ಕೊಡ್ತೀವಿ, ಅವರೇಜ್ ಉಳಿತದೆ 4 ಬೆನಿಫಿಷರಿ ಎಲ್ಲಿಂದ ಕಟ್ಟಕ್ ಸಾಧ್ಯ? ನಂಬ್ತಿರೋ ಬಿಡ್ತಿರೋ 10 ವರ್ಷದಲ್ಲಿ ಬೆನಿಫಿಷರಿ ಕೊಡಬೇಕಾಗಿತ್ತು, 6,710 ಕೋಟಿ ಕೊಡಬೇಕಾಗಿತ್ತು. ಬರೇ 10 ವರ್ಷದಲ್ಲಿ 310 ಕೋಟಿ ಕೊಟ್ಟಿದ್ದಾರೆ ಬೆನಿಫಿಷರಿ. ಯಾರೋ 5,000, ಯಾರೋ 10,000, ಯಾರೋ 15,000, ಯಾರೋ 20,000, 20,000 ಅವ್ರ ಮೇಲೆ ಕೊಡಕ್ ಸಾಧ್ಯ ಆಗಿಲ್ಲ. ನಾನು ಹತ್ತಾರು ಬಾರಿ ಮೀಟಿಂಗ್ ಮಾಡಿ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ ಜನ ಬೀದಿಯಲ್ಲಿ ನನಗೂ ಏನೋ ಭಯದಿಂದ ಕೇಳಿದೆ, ಏನಪ್ಪ ಇದು 5 ಗ್ಯಾರಂಟಿದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂತಾರೆ, ಇದು ಹೆಂಗ್ ಒಪ್ಕೊಳಕ್ ಸಾಧ್ಯ, ಇದು 5 ಗ್ಯಾರಂಟಿ ಇದೆ 52,000 ಕೋಟಿ ಆಗ್ತದೆ, ಇದಕ್ಕೆ ಹೆಂಗ್ ಒಪ್ಕೊಂತಾರೆ ಅಂತ ಹೇಳ್ಬಿಟ್ಟು ನಾನು ಬಹಳ ಭಯದಿಂದ ಹೋಗಿ ಮಾನ್ಯ ಮುಖ್ಯಮಂತ್ರಿ ಕೇಳಿದೆ. ಎಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಮಾಹಿತಿ ತಗೊಂಡು ಅವ್ರಿಗೆ ಅರಿವಾಗಿ ಇಲ್ಲ ಬಡವ್ರು ಕಷ್ಟದಲ್ಲಿದ್ದಾರೆ, ಮನೆಯವ್ರು ಕೊಡ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು 6,007 ಕೋಟಿ ಸ್ಲಮ್ ಬೋರ್ಡ್ 5 ಲಕ್ಷ ಒಂದ್ ಮನೆ ಕೊಡ್ತೀರಂತ ತೀರ್ಮಾನ ಮಾಡಿ 500 ಕೋಟಿಯನ್ನ ಬಿಡುಗಡೆ ಮಾಡಿದಕ್ಕೆ ಮೊನ್ನೆ 2ನೇ ತಾರೀಕಿಗೆ 36,789 ಮನೆ ಕೊಟ್ಟಿದ್ದೀವಿ. ನಾವು ಕಮಿಟ್ಮೆಂಟ್ ಇರ್ಲಿಲ್ಲ, ಅದು ನಾವು ಯಾವತ್ತೂ ಘೋಷಣೆನೂ ಮಾಡಿಲ್ಲ. ಇದು 6ನೇ ಗ್ಯಾರಂಟಿ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಅಂದ್ರೆ ನಾನು ಹೇಳಕ್ ಏನ್ ಬಯಸ್ತೀನಿ ಅಂದ್ರೆ, ಕಾಂಗ್ರೆಸ್ ಪಕ್ಷ ಬಡೂರ್ ಪರ ಇರೋದು, ಅಭಿವೃದ್ಧಿ ಪರ ಇರೋದು. ಈಗ ಎಲ್ಲ ವಿರೋಧ ಪಕ್ಷದವ್ರು ಹೇಳ್ತಾರೆ ಎಲ್ಲ ಯಾವ ಕ್ಷೇತ್ರದಲ್ಲಿ ತಾಲೂಕಲ್ಲಿ ಆಗ್ತಾ ಇಲ್ಲ ಅಂತ. ಇವತ್ತು ಈ ತಾಲೂಕಲ್ಲಿ ನೆಲಮಂಗಲ ತಾಲೂಕಲ್ಲಿ 800ಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟಿರೋದು ಅನ್ನೋದೆಲ್ಲ ಇಲ್ವಾ ಇದು? ಹಾಗಾಗಿ ದಯಮಾಡಿ ತಾವೆಲ್ಲ ಇಷ್ಟೆಲ್ಲ ಅರ್ಥ ಮಾಡ್ಕೊಂಡು ನಮ್ಮ ಪಕ್ಷ ಇರೋದು ಬಡವ್ರ ಪರವಾಗಿನಂತ ಪಕ್ಷ ಇರೋದಂತ ಹೇಳ್ತಾ ನಮ್ಮ ಇನ್ನ ನನ್ನ ಆತ್ಮೀಯ ಸ್ನೇಹಿತರು ಶ್ರೀನಿವಾಸ್ಗೆ ಇನ್ನ ಭಗವಂತ ಹೆಚ್ಚಿನ ಶಕ್ತಿ ಕೊಳ್ಳಿ, ಇನ್ನ ಹೆಚ್ಚಿನ ಅವ್ರ ತಾಲೂಕಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೀನಿ.